ಮತಗಟ್ಟೆಗೆ ನುಗ್ಗಿ ನಕಲಿ ಮತದಾನ ನೇರ ಪ್ರಸಾರ, ಇಬ್ಬರು ಬಿಜೆಪಿಗರ ಬಂಧನ. ಗುಜರಾತ್ನ ದಾಹೋದ್ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮಹಿಸಾಗರ್ ಜಿಲ್ಲೆಯಲ್ಲಿ ಮತಗಟ್ಟೆಗೆ ನುಗ್ಗಿ ನಕಲಿ ಮತದಾನ ಮಾಡಿದ್ದಲ್ಲದೆ ತಮ್ಮ ಕೃತ್ಯವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೇರ ಪ್ರಸಾರ ಮಾಡಿದ ಆರೋಪದ ಮೇಲೆ ಇಬ್ಬರನ್ನ ಬುಧವಾರ ಬಂಧಿಸಲಾಗಿದೆ. ಬಂಧಿತ ಇಬ್ಬರು ಬಿಜೆಪಿ ಸದಸ್ಯರಾಗಿದ್ದಾರೆ. ನೇರ ಪ್ರಸಾರ ವಿಡಿಯೋ ವೈರಲ್ ಆಗಿದ ಬಳಿಕ ಕಾಂಗ್ರೆಸ್ ಅಭ್ಯರ್ಥಿ ತಕ್ಷಣ ಈ ವಿಷಯವನ್ನ ಚುನಾವಣಾ ಆಯೋಗದ ಗಮನಕ್ಕೆ ತಂದಿದ್ರು. ಆರೋಪಿಗಳಲ್ಲಿ ಒಬ್ಬನಾದ ವಿಜಯ್ ಬಬೋರ್ ಎಂಬಾತನ ಫೇಸ್ಬುಕ್ ಖಾತೆಯಿಂದ ನೇರ ಪ್ರಸಾರ ಮಾಡಲಾಗಿತ್ತು. ವಿಡಿಯೋದಲ್ಲಿ ಬಬೋರ್ ಮಹಿಸಾಗರ್ ಜಿಲ್ಲೆಯ ಪ್ರಥಮಪುರದ ಮತಗಟ್ಟೆಯೊಂದಕ್ಕೆ ತೆರಳಿ ಇವಿಎಂ ಹಿಡಿದು ಎಳೆದಾಡಿರುವುದು ಮತ್ತು ಬಿಜೆಪಿ ಅಭ್ಯರ್ಥಿಯ ಪರ ಮತ ಚಲಾಯಿಸಿದ್ದನ್ನು ನೋಡಬಹುದು. ಈ ಪ್ರದೇಶದಲ್ಲಿ ನನ್ನದೇ ಕಾರುಬಾರು ಎಂಬಂತೆ ಆರೋಪಿ ಇವಿಎಂ ಹಿಡಿದು ಡ್ಯಾನ್ಸ್ ಮಾಡಿದ್ದಾನೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ವೈರಲ್ ಆಗಿರುವ 10 ನಿಮಿಷದ ವಿಡಿಯೋದಲ್ಲಿ ಆರೋಪಿ ಬಬೋರ್ ಮತಗಟ್ಟೆಗೆ ತೆರಳಿ ನಮಗೆ 10 ನಿಮಿಷ ಕೊಡಿ, ಬೆಳಗ್ಗೆಯಿಂದ ಮತದಾನ ನಡೆಯುತ್ತಿದೆ, ಇದು ಈ ರೀತಿ ನಡೆಯಬಾರದು, ಬಿಜೆಪಿ ಮಾತ್ರ ನಡೆಸಬೇಕು, ಈ ಮತಯಂತ್ರ ನನ್ನ ಅಪ್ಪನಿಗೆ ಸೇರಿತು ಎಂದು ಹೇಳಿದ್ದಾನೆ. ಬಿಜೆಪಿ ಪರ ಮತ ಚಲಾಯಿಸುವಂತೆ ಆರೋಪಿ ಇತರರನ್ನ ಪ್ರೋತ್ಸಾಹಿಸಿದ್ದು ವಿಡಿಯೋದಲ್ಲಿ ಇದೆ ಎಂದು ವರದಿ ಹೇಳಿದೆ. ದಾಹೋದ್ ಕ್ಷೇತ್ರದಿಂದ ಬಿಜೆಪಿ ಮತ್ತೊಮ್ಮೆ ಹಾಲಿ ಸಂಸದ ಜಸ್ವಂತ ಸಿಂಹ ಬಬೋರ್ ಅವರನ್ನ ಕಣಕ್ಕಿಳಿಸಿದ್ದ ಬಂಧಿತ ವಿಜಯ್ ಬಬೋರ್ ಜಸ್ವಂತ ಸಿಂಹ ಬಬೋರ್ನ ಮಗ ಎಂದು ಪ್ರತಿಪಕ್ಷ ಮುಖಂಡರು ಹೇಳಿದ್ದಾರೆ. ಜನಪ್ರತಿನಿಧಿಗಳ ಕಾಯ್ದೆ ಹಾಗೂ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ಗಳ ಅಡಿಯಲ್ಲಿ ಇಬ್ಬರನ್ನ ಬಂಧಿಸಲಾಗಿದೆ ಎಂದು ಮಹಿಸಾಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಯದೀಪ್ ಸಿಂಹ ಜಡೇಜಾ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಪ್ರಥಮಪುರ ಮತಗಟ್ಟೆಯಲ್ಲಿ ನಕಲಿ ಮತದಾನ ಮಾಡಿದ ಇಬ್ಬರು ಆರೋಪಿಗಳಾದ ವಿಜಯ್ ಬಬೋರ್ ಮತ್ತು ಮನೋಜ್ ಮಗನ್ ಇವರನ್ನ ಬಂಧಿಸಿದ್ದೇವೆ. ಇಬ್ಬರು ಬಿಜೆಪಿ ಸದಸ್ಯರಾಗಿದ್ದು, ಆರೋಪಿ ವಿಜಯ್ ಬಬೋರ್ನ ತಂದೆ ರಮೇಶ್ ಬಾಬೋರ್ ಸಂತ್ರಂಪುರ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಆರೋಪಿಗಳ ವಿರುದ್ಧ ಐಪಿಸಿ ಸೆಕ್ಷನ್ 171 ಮತ್ತು 188ರ ಅಡಿಯಲ್ಲಿ ಮೊಕದ್ದಮೆ ದಾಖಲಿಸಲಾಗಿದೆ ಜಡೇಜಾ ಹೇಳಿದ್ದಾರೆ.